ಛೇ! ಈ ಹಾಳಾದ ಬಾಟ್ಲಿಯಲ್ಲಿ ಒಂದು ಹನಿ ಸರಾಯಿ ಕೂಡ ಇಲ್ಲ. ಕುಡಿಬೇಕಂದ್ರೆ ಕೈಯಲ್ಲಿ ಹಣ ಕೂಡ ಇಲ್ಲ. 2 ದಿವಸದಲ್ಲಿ ಹಣ ತಂದು ಕೊಡ್ತಾ ಅಂತ ಹೋದ ಆ ಶಶಿಧರ ಇನ್ನು ಬರಲೇ. ಏನು ಮಾಡಬೇಕು ಇನ್ನು ಕುಡಿಬೇಕಂದ್ರೆ? ಹೇಗೆ ಮಾಡಬೇಕು? ನಿರ್ಮಲ, ಲೇ ನಿರ್ಮಲ, ನಿರ್ಮಲ, ಎಲ್ಲಿ ಹಾಳಾಗೋಗಿದ್ದಿ?
ಕರೆದಿರ ಸ್ವಾಮಿ?
ನಿನ್ನ ಅಣ್ಣ ಆ ದರಿದ್ರ ಬಿಗ್ರಾಸಿ 2 ದಿನದಲ್ಲಿ ಹಣ ತಂದು ಕೊಟ್ಟು ಹೇಳ್ದವ್ ಎಲ್ಲಿಗೂ ಹೋದ್ನ?
ಸ್ವಾಮಿ, ನಿಮಗೆ ಹಣವನ್ನ ದೊರಕಿದುವುದಕ್ಕೋಸ್ಕರ ನನ್ನ ಅಣ್ಣ ಹಣ್ಣಾಗಿ ಹೋಗಿರುವನು ಸ್ವಾಮಿ, ಹಣ್ಣಾಗಿ ಹೋಗಿರುವನು. ಆದರೆ ಕೊಟ್ಟ ಮಾತಿಗೆ ಎಂದು ತಪ್ಪುವನಲ್ಲ ಸ್ವಾಮಿ, ಎಂದು ತಪ್ಪುವನಲ್ಲ.
ಅಣ್ಣನಂತೆ ತಂಗಿ, ಅಣ್ಣನಂತೆ ತಂಗಿ. ನನಗೆ ಎದುರುತ್ರ ಕೊಡ್ತೀನಿ. ಇಂದು ನನಗೆ ಕುಡಿಯಲಿಕ್ಕೆ ಹಣ ಬೇಕು. ಎಲ್ಲಿದಾದ್ರು ಮೊದಲು ಹಣ ತಂದ್ಕೊಡೆ.
ಸ್ವಾಮಿ, ನಿಮ್ಮ ಕುಡಿತಕ್ಕಾಗಿ ಮನೆಯೊಳಗಿನ ಪ್ರತಿಯೊಂದು ವಸ್ತುವು ಸರಾಯಿಗೆ ಬಲಿಯಾಗಿರುವಾಗ ಇನ್ನೆಲ್ಲಿಯ ವಸ್ತುಗಳು ಸ್ವಾಮಿ, ಇನ್ನೆಲ್ಲಿಯ ವಸ್ತುಗಳು? ತುತ್ತು ಕೂಳಿಗೂ ಅಡಿಗೆ ಮಾಡಲು ಹಿಡಿ ಅಕ್ಕಿ ಇಲ್ಲದಿರುವಾಗ ಸ್ವಾಮಿ, ನಾನು ಆದರೂ ಏನು ಮಾಡಲಿ ಸ್ವಾಮಿ, ಏನು ಮಾಡಲಿ?
ಲೇ ಗಯ, ಕೈ ಹಿಡಿದ ಗಂಡನನ್ನೇ ಅದರ ಮಾತಾಡ್ತಾನೆ.
ಈಗ ಉಳಿದಿರುವುದು ಸ್ವಾಮಿ.
ಮನೆಯಲ್ಲಿರೋದು ಯಾವುದನ್ನಾದ್ರೂ ಮಾಡಿ ನನಗೆ ಹಣ ತಂದು ಕೊಡು.
ಸ್ವಾಮಿ, ಎಷ್ಟು ಸಲ ಹೇಳಲಿ ಸ್ವಾಮಿ, ಮನೆಯಲ್ಲಿ ಯಾವ ವಸ್ತುವೂ ಇಲ್ಲ ಅಂತ. ನಿಮ್ಮ ದುಶ್ಚಟಗಳಿಗೆ ಬಲಿಯಾಗಿ ಮನೆಯಲ್ಲಿ ಯಾವ ವಸ್ತುವೂ ಇಲ್ಲ ಸ್ವಾಮಿ, ಇಲ್ಲ. ಈಗ ಉಳಿದಿರುವುದು ಈ ತಾಳಿ ಮಾತ್ರ ಸ್ವಾಮಿ, ಈ ತಾಳಿ ಮಾತ್ರ.
ತಾಳಿ ತಾಳಿ. ಏ, ಇಂದು ಈ ತಾಳಿ ಮಾರಿಯನ್ನಾದ್ರೂ ನನಗೆ ಹಣ ತಂದು ಕೊಡು.
ಬೇಡ ಸ್ವಾಮಿ, ಬೇಡ. ನೀವು ಜೀವಂತವಾಗಿರುವಾಗಲೇ ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ಕಟ್ಟಿದಂತಹ ಈ ತಾಳಿಯನ್ನ ಕಿತ್ತುಕೊಂಡು ನಾನು ಪತಿ ವಂಚಕಲಾಗಲಾರೆ ಸ್ವಾಮಿ, ಪತಿ ವಂಚಕಲಾಗಲಾರೆ.
ಏ, ನಿನ್ನ ಕೊರಳಿಗೆ ಈ ತಾಳಿಯನ್ನು ಕಟ್ಟಿದವನು ನಾನು. ಇದನ್ನು
ಬೇಡ ಸ್ವಾಮಿ, ಬೇಡ ಸ್ವಾಮಿ,
ಹೇಗೆ ಬೇಕಾದರೂ ಹಾಗೆ ಉಪಯೋಗಿಸಿಕೊಳ್ಳುವ
ಬೇಡ ಸ್ವಾಮಿ, ಬೇಡ.
ಸಂಪೂರ್ಣ ಅಧಿಕಾರ ನನಗಿದೆ. ಏಯ್, ನಾನು ಈ ತಾಳಿಯನ್ನಾದರೂ ಮಾರಿ ನಾನು ನನ್ನ ಸುರೇಶ.
ಕಾರ್ಯೇಷು ದಾಸಿ ಕರ್ಮೇಷು ಮಂತ್ರಿ ಭೋಜೇಷು ಮಾತಾ ರೂಪೇಷು ಲಕ್ಷ್ಮೀ ಕ್ಷಮೆಯ ಧರಿತ್ರಿ ಶಯನೇಷು ರಂಭ. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಅಂದುಗೆಯ ಅವಳ ಹಸಿರು, ಅಂದುಗೆಯ ಅವಳ ಉಸಿರು, ಮುತ್ತೈದಿ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಅಂದುಗೆಯ ಅವಳ ಉಸಿರು, ಸಿಂಧೂರ ಅವಳ ಉಸಿರು, ಮುತ್ತೈದಿ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ.
ಸ್ವಾಮಿ, ಈ ಪವಿತ್ರವಾದ ತಾಳಿಯನ್ನು ನೀವು ಕಿತ್ತುಕೊಂಡೇ ಬಿಟ್ಟಿರಿ. ನಾನು ಈಗ ವೈದ್ಯವೇದಿಯಲ್ಲಿ ಬಾಳುವಂತಹ ಪ್ರಸಂಗವನ್ನು ಯಾಕೆ ಸ್ವಾಮಿ ತಂದುಕೊಟ್ಟಿರಿ, ಯಾಕೆ ತಂದುಕೊಟ್ಟಿರಿ? ಸ್ವಾಮಿ, ದಯವಿಟ್ಟು ದಯವಿಟ್ಟು ನನ್ನ ತಾಳಿಯನ್ನಾದರೂ ನನಗೆ ಕೊಡಿ ಸ್ವಾಮಿ, ನನಗೆ ನನ್ನ ತಾಳಿಯನ್ನಾದರೂ ದಯವಿಟ್ಟು ಕೊಡಿ ಸ್ವಾಮಿ, ತಾಳಿಯಾದರೂ ದಯವಿಟ್ಟು ಕೊಡಿ.
ಭಾವ, ಏನ್ ಮಾಡ್ತಾ ಇದೀಯಾ? ಮೊದಲು ಆ ತಾಳಿಯನ್ನು ನನ್ನ ತಂಗಿಯ ಕೊರಳಿಗೆ ಕಟ್ಟು ಭಾವ.
ಲೋ ಬಿಗ್ನಾಸಿ ಶಶಿಧರ, ಮೊದಲು ನಾನು ಹೇಳಿದ ಹಣ ಬೀಸಾಡು, ಆಮೇಲೆ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟುವೆನು.
ಭಾವ, ತೆಗೆದುಕೋ ಈ ಹಣವನ್ನ. ಹಣಕ್ಕಾಗಿ ಹೆಣ್ಣು ಮಕ್ಕಳನ್ನು ಹಿಂಸಿಸುತ್ತಿರುವ ನಿನಗೆ ಆ ದೇವ ಎಂದಿಗೂ ಕ್ಷಮಿಸಲಾರ. ಭಾವ, ನೀನು ಕೇಳಿದಷ್ಟು ಹಣವನ್ನು ನಾನು ಕೊಟ್ಟಿರುವೆ. ಈಗಲಾದರೂ ನನ್ನ ತಂಗಿಯನ್ನು ಸುಖವಾಗಿ ನೋಡಿಕೋ. ಚೊಚ್ಚಲ ಗರ್ಭಿಣಿಯಾದ ಅವಳಿಗೆ ಚಿತ್ರಹಿಂಸೆ ನೋಡಿ ಅವಳ ಮಾನಸಿಕ ನೆಮ್ಮದಿಯನ್ನು ಕೆಡಿಸಬೇಡಿ ಭಾವ.
ಶಶಿಧರ, ನನಗೆಲ್ಲ ಗೊತ್ತಿದೆ. ಇನ್ನು ಮುಂದೆ ನಿನ್ನ ತಂಗಿ ಸುಖವಾಗಿರ್ತಾಳೆ ಕಣ.
ಭಾವ, ಏನು ಭಾವ ಈ ರೀತಿ ಮಾಡ್ತಾ ಇದೀಯಾ?
ನಿಲ್ಲು ಬಾಬು.
ಭಾವ ನಿಲ್ಲು.
ಏನೋ
ಏನು ಬೇಕು ನಿನಗೆ?
ನನಗೇನು ಬೇಡ, ನನಗೆ ಸಿಕ್ಕಿದೆಲ್ಲ ಸಿಕ್ಕಾಯ್ತು. ನಾನು ಕುಡಿಲಿಕ್ಕೆ, ಬ್ರ್ಯಾಂಡಿ ಕುಡಿಲಿಕ್ಕೆ ಬಾರಿಗೆ ಹೋಗ್ತೇನೆ ಕಣ.
ಭಾವ ಬೇಡ, ಇನ್ನಾದರೂ ಈ ಕೆಟ್ಟ ಹವ್ಯಾಸಗಳನ್ನು ಬಿಟ್ಟು ಸಮಾಜದಲ್ಲಿ ಒಳ್ಳೆಯವನಾಗಿ ಬದುಕಲು ಪ್ರಯತ್ನಿಸು. ನಿನ್ನಿಂದ ಈ ಸಮಾಜದ ಒಡಕನ್ನು ಹಾಳು ಮಾಡಬೇಡ ಭಾವ. ಭಾವ, ಕುಡುಕರಿಗೆ ಈ ಸಮಾಜದಲ್ಲಿ ಯಾವ ಬೆಲೆ ಇದೆ ಅಂತ ನಿನಗೆ ತಿಳಿದಿದ್ಯಾ ಭಾವ?
ಲೇ ಶಶಿಧರ, ನಿನ್ನ ಪುರಾಣ ಕೇಳಲು ನನಗೆ ಸಮಯವಿಲ್ಲ.
ಈ ಪುರಾಣವನ್ನು ಯಾವುದಾದರೂ ಮಠದಲ್ಲಿ ಹೋಗಿ ಹೇಳು, ಅಲ್ಲಿ ಯಾರಾದರೂ ಕೇಳಾರು ನೋಡು.
ಭಾವ ಭಾವ, ಇನ್ನಾದರೂ ಈ ಕೆಟ್ಟ ಹವ್ಯಾಸಗಳನ್ನು ಬಿಟ್ಟು ಭಾವ. ಎಷ್ಟು ಹೇಳಿದರೂ ಇವನಿಗೆ ಅರ್ಥವೇ ಆಗಲ್ಲ ಅದು. ತಂಗಿ ನಿರ್ಮಲಾ, ಇಂಥವನಿಂದ ನೀನು ದುರ್ವ್ಯಸನೆಯಾಗಿ ಇವನಿಂದ ನಿನ್ನ ಬಾಳನ್ನು ಹಾಳು ಮಾಡಿಕೊಳ್ಳೋದು ಬೇಡಮ್ಮ. ಬಾಮ್ಮ.
ಇನ್ನೆಲ್ಲಿಯ ನೆಮ್ಮದಿ ಅಣ್ಣ, ಇನ್ನೆಲ್ಲಿಯ ನೆಮ್ಮದಿ? ನಾನು ಪಡುತ್ತಿರುವಂತಹ ಮಾನಸಿಕ ವೇದನೆಯಿಂದ ನನಗೆ ಈ ಬದುಕೇ ಬೇಡವಾಗಿದೆ ಅಣ್ಣ, ಬದುಕೇ ಬೇಡವಾಗಿದೆ.
ತಂಗಿ ನಿರ್ಮಲಾ, ಮಾನವ ಜೀವ ಅತಿ ಅಮೂಲ್ಯವಾದದ್ದು. ಈ ಜೀವ ಪಡೆಯಲು ನಾವು ಅದೆಷ್ಟೋ ಪುಣ್ಯ ಮಾಡಿರಬೇಕು. ಬದುಕಿಗೆ ಹೆದರಿ ನಮ್ಮ ಜೀವನವನ್ನು ನಾವು ಹಾಳು ಮಾಡಿಕೊಳ್ಳಬಾರದು. ಬಂದ ಕಷ್ಟಗಳನ್ನು ಆ ನಳದಮಯಂತಿ, ಹರಿಶ್ಚಂದ್ರ ತಾರಾಮತಿ, ಸೀತಾಮಾತೆಯವರು ಅನುಭವಿಸಿ ಜಯಿಸಲಿಲ್ಲವೇ? ಮುಂದೊಂದು ದಿನ ನಿನ್ನ ಕಷ್ಟ ಕಾರ್ಪಣ್ಯಗಳೆಲ್ಲ ಮಾಯವಾಗಿ ನಿನ್ನ ಪುಟ್ಟ ಮಗುವನ್ನೊಂದು ಜನ್ಮಿಸಿದಾಗ ಆ ಪುಟ್ಟ ಮಗುವಿನ ಲಾಲನೆ ಪಾಲನೆಯಲ್ಲಿ ನೀನು ಎಲ್ಲ ಕಷ್ಟಗಳನ್ನು ಮರಿತೀಯ. ನೀನು ಸಂತೋಷವಾಗಿ ಬಾಳ್ತೀಯ ತಂಗಿ, ಸಂತೋಷವಾಗಿ ಬಾಳ್ತೀಯ.
ಆಯ್ತಣ್ಣ, ಆಯ್ತು. ನಿನ್ನ ಇಚ್ಛೆಯಂತೆ ನಾನು ಒಂದು ಪುಟ್ಟ ಮಗುವಿನ ತಾಯಿಯಾಗುತ್ತೇನೆ. ಆ ಮಗುವಿನ ಹಸು ನಗುವನ್ನ ಕಂಡು ನನ್ನ ಕಷ್ಟವನ್ನೆಲ್ಲ ಮರೆತು ನಗು ನಗುತ್ತಾ ಇರಬಹುದು. ಆಯ್ತಣ್ಣ, ಆಯಿತು ಅಣ್ಣ. ನಾನು ನಿನಗೆ ಕೋಪಿಸಿಕೊಳ್ಳುವುದಿಲ್ಲವೇನಣ್ಣ? ದಯವಿಟ್ಟು.
ಇಲ್ಲಮ್ಮ, ಇಲ್ಲ. ನಿನ್ನಂತ ತಂಗಿಯ ಮೇಲೆ ಕೋಪಿಸಿಕೊಂಡರೆ ನನಗೆ ನರಕವೇ ಪ್ರಾಪ್ತಿಯಾದೀತು. ಕೇಳಮ್ಮ, ಸಂತೋಷದಿಂದ ಕೇಳು.
ಅಣ್ಣ, ನೀನು ಅವರಿಗಾಗಿ ಕೊಟ್ಟಂತಹ ಆ ಹಣವನ್ನ ಎಲ್ಲಿಂದ ತಂದೆ ಅಣ್ಣ? ನಿನಗೆ ನೆರಳಾಗಲಿ ಎಂದು ಬಿಟ್ಟು ಹೋದಂತಹ ಹಿರಿಯರು ಇಟ್ಟಂತಹ ಮನೆಯನ್ನ ಮಾರಲಿಲ್ಲವೇನಣ್ಣ, ಮಾರಲಿಲ್ಲವೇ?
ಇಲ್ಲಮ್ಮ, ನನ್ನ ಮನೆಯನ್ನು ಮಾರುವುದಿಲ್ಲವೆಂದು ನಿನಗೆ ಆವತ್ತು ಆಣೆ ಮಾಡಿದ್ದೆ. ಇನ್ನು ಹೇಗೆ ನಾನು ಮನೆ ಮಾರಲಮ್ಮ?
ಹಾಗಾದರೆ ಯಾರಲ್ಲಾದರೂ ಸಾಲ ಮಾಡಿ ಸಾಲಗಾರರ ನಿಂದನೆಗೆ ಗುರಿಯಾದೇನಣ್ಣ?
ಇಲ್ಲಮ್ಮ, ಪಡೆದ ಸಾಲವನ್ನೇ ಹಿಂದಿರುಗಿಸಿ ಕೊಡದ ನನಗೆ ಇನ್ಯಾರು ಸಾಲ ಕೊಡ್ತಾರೆ ಹೇಳು?
ಹಾಗಾದರೆ ಇಷ್ಟೊಂದು ಹಣವನ್ನ ಎಲ್ಲಿಂದ ದೊರಕಿಸಿದೆ ಅಣ್ಣ, ಎಲ್ಲಿಂದ ದೊರಕಿಸಿದೆ?
ಆ ವಿಷಯನ ನಾನು ಹೇಳ್ತೀನಿ.
ಇವರು ಆ ಶಾಲೆಯಿಂದ ದುಡ್ಡು ಕತ್ಕೊಂಡ್ ಬಂದಿದ್ದಾರೆ.
ಅಯ್ಯೋ ದೇವರೇ, ಅಣ್ಣ ಇದನ್ನೇನು ಮಾಡಿದೆ ಅಣ್ಣ, ಇದನ್ನೇನು ಮಾಡಿದೆ? ಹೆಣ್ಣಿಗೆ ಆದರ ಹೀನ, ಗಂಡಿಗೆ ಕಳು ಹೀನ ಎಂಬ ಅಪವಾದವನ್ನ ಹೊತ್ತೆಯ ಅಣ್ಣ, ಹೊತ್ತೆಯ. ಈ ನಿನ್ನ ತಂಗಿ ಸುಖವಾಗಿರ್ಲಿ ಎಂದು ನಿನಗೆ ಆಸರೆಯಾಗಿರತಕ್ಕಂಥ ಶಾಲೆಯಲ್ಲಿ ಕಳುವು ಮಾಡಿ ನನಗಾಗಿ ಕಳ್ಳ ನೆನೆಸಿಕೊಂಡೆಯ ಅಣ್ಣ, ಕಳ್ಳ ನೆನೆಸಿಕೊಂಡೆಯ.
ಅಳಬೇಡ ತಂಗಿ,
ನನ್ನ ಈ ಬಾಳು ದುಃಖದ ದಾವಾಗ್ನಿಯಲ್ಲಿ ಬೆಂದು ಹೋದರೂ ಚಿಂತೆ ಇಲ್ಲವಾಗಿತ್ತಣ್ಣ, ಚಿಂತೆ ಇಲ್ಲವಾಗಿತ್ತು. ಆದರೆ ಯಾಕಣ್ಣ, ಯಾಕಣ್ಣ ಇಂಥ ಹೀನ ಕೃತ್ಯವನ್ನ ಮಾಡಲು ಮುಂದೆ ಬಂದೆ ಅಣ್ಣ?
ಅಳಬೇಡ ತಂಗಿ, ಅಳಬೇಡ. ಇದೆಲ್ಲ ವಿಧಿಲಿಖಿತ. ವಿಧಿಲಿಖಿತವನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲವಮ್ಮ.
ಇದು ವಿಧಿಲಿಖಿತ ಅಲ್ಲಣ್ಣ, ವಿಧಿಲಿಖಿತವೇ ಅಲ್ಲ. ಹೇರಳ ವರದಕ್ಷಿಣೆಯ ಹಣಕ್ಕಾಗಿ ಹೆಂಗಸರನ್ನ ಜೀವಂತವಾಗಿ ನುಂಗುವಂತ ಪೈಶಾಚಿಕ ವೃತ್ತಿ ಅಣ್ಣ, ಪೈಶಾಚಿಕ ವೃತ್ತಿ. ಸರ್, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸರ್, ದಯವಿಟ್ಟು ನನ್ನ ಗಂಡನನ್ನ ಬಿಟ್ಟುಕೊಡಿ. ಅವರು ತಂದಂತಹ ಹಣವನ್ನ ನನ್ನ ಗಂಡ ತೆಗೆದುಕೊಂಡು ಹೊರಗೆ ಹೋಗಿರುವನು. ಸ್ವಲ್ಪ ಹೊತ್ತಿನಲ್ಲಿಯೇ ಅವರು ಮನೆಗೆ ಬರುತ್ತಾರೆ. ದಯವಿಟ್ಟು ಆ ಹಣವನ್ನ ನಾನು ನಿಮಗೆ ತಂದು ಕೊಡುತ್ತೇನೆ. ದಯವಿಟ್ಟು ನನ್ನ ಅಣ್ಣನನ್ನ ಬಿಟ್ಟು ಬಿಡಿ ಸರ್, ನನ್ನ ಅಣ್ಣನನ್ನ ಬಿಟ್ಟು ಬಿಡಿ.
ನೋಡಮ್ಮ, ನಾ ಈ ವಿಷಯದಲ್ಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ನಿಮ್ಮ ಅಣ್ಣ ಯಾವ ಕಷ್ಟದಲ್ಲಿ ಸಿಲುಕಾಕಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ನನಗೆ ತಿಳಿಸಿದೆ. ಆದರೆ ನಾನು ಈ ಪರಿಸ್ಥಿತಿಲಿ ಏನೂ ಮಾಡುವಂಥ ಪರಿಸ್ಥಿತಿಲಿ ನಾನಿಲ್ಲ. ನೀವು ನಿಮ್ಮ ಅಣ್ಣನ ಮೇಲೆ ಶಾಲೆ ಕಮಿಟಿಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೀವು ಅವರ ಹತ್ರ ಹೋಗಿ ಕೇಳ್ಕೊಳ್ಬಹುದು ಹೊರತು ನನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ. PC, arrest him.
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ,
ಸರ್, ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ.
ಸರಿ ತಪ್ಪು ಎರಡು ಅವನ ಸೂತ್ರ.
ಹಣವನ್ನು ಕದ್ದ ಅಪರಾಧಿ ನಾನೇ. ಹಣವನ್ನು ಕದ್ದ ಅಪರಾಧಿ ನಾನು. ತಂಗಿ ನಿರ್ಮಲಾ, ಹೇಳಮ್ಮ.
ಏನು ಹೇಳಲಣ್ಣ, ಈ ಮನಸ್ಸೇ ದುಃಖದಲ್ಲಿ ಬೆಂದು ಹೋಗುತ್ತಿರುವಾಗ ಏನನ್ನು ಹೇಳಲಣ್ಣ, ಏನನ್ನು ಹೇಳಲಿ?
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬರುಡಾಯಿತೆ ಬದುಕು ವಿಧಿಯಾಟಕ್ಕೆ, ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಆ, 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 ಬರುಡಾಯಿತೇ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಆ ಆ.